ಮನೆ ಮಾರಿಬಿಟ್ಟು ಬಾಡಿಗೆಯಲ್ಲೇ ನಾವು ಸುಖವಾಗಿ ಇದ್ವಿ. ಇಷ್ಟು ಒಂದು ನಮಗೆ ಎಲ್ಲರೂ ಮೋಸ ಮಾಡಿದ್ರು ಅಂದ್ರೆ ನಾವು ಮಾಡಿದ್ದು ನಮ್ಮ ಮಕ್ಕಳು ಸಿಗೋದು ಹಾಗೆಲ್ಲ. ಈಗ ನಾನ್ ತಪ್ಪು ಮಾಡಿದ್ರೆ ಅದು ನನಗೆ ಈ ಜನ್ಮದಲ್ಲೇ ಸಿಗುತ್ತೆ, ಈವಾಗ್ಲೇ ಸಿಗುತ್ತೆ. ಆಲಸ್ಯ ಮಾಡಿ ಮಾಡಿ ಅರ್ಧ ನಂದು ಹೀಗೆ ಆಯ್ತು. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳುದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದ ನಂದು ವ್ಲಾಗ್ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಎದ್ದು ಈ ಇಬ್ಬರು ಕೋಣಗಳಿದ್ದಾರಲ್ಲ ನಂದು ಇಬ್ಬರು ಮಕ್ಕಳು, ಒಬ್ಬ ಬಿಳಿಯ ಒಬ್ಬ ಕರಿಯ, ಅವರಿಗೆ ರೈಸ್ ಹಾಕಿ ಆಯಿತು. ಎಲ್ಲಿ ಹೋದ್ರು ಅವರು?
ಇಲ್ಲ ಇಲ್ಲ, ಹಿಂದೆ ಇದ್ದಾರೆ ನಿನ್ನ.
ಅದು ಅಂಟಲ್ಲ ನಂದು ಅಂಟು.
ಎಲ್ಲಿದ್ದಾರೆ? ನಮ್ಮ ಬೊಡ್ಡ, ನಮ್ಮ ಬೊಡ್ಡ ಬೊಡ್ಡ ಬೊಡ್ಡ.
ನೋಡಿ ನೋಡಿ
ನಮ್ಮ ಬೊಡ್ಡ ಈ ಬೊಡ್ಡ ಮರಿ
ಮಾಡ್ತಾನೆ ನೋಡಿ, ಅವನು ಭಾರಿ ಜೋರಾಗಿದ್ದಾನೆ ಅವನು.
ಬೇರೆ ಜೋರ್ಸಲ್ಲಿ
ಡಿಶುಮ್ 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 ಎಲ್ಲ ಕೇಳ್ತಾನೆ ಗೊತ್ತುಂಟು. ನಾನು ಅವನಿಗೆ ಎರಡು ಈಗ ಕಮಾಂಡ್ ಕಲಿಸಿದ್ದೀನಿ, ಒಂದು ಜಂಪ್, ಒಂದು ಸಿಟ್, ಹಾಗೂ ಒಂದು ಬರಲಿಕ್ಕೆ. ಈಗ ರೌಂಡ್ ರೌಂಡ್ ಒಂದು ಕಲಿಸ್ತಾ ಇದ್ದೀನಿ, ಅದು ಸ್ವಲ್ಪ ಮಾಡ್ತಾ ಇದ್ದಾನೆ. ಮತ್ತು ಇದು ಎಂತ ನೋ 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 ಅದೊಂದು, ಮತ್ತೆ ಟೇಕ್ it ಅಂತ ಹೇಳಿ ಅಷ್ಟು ಸ್ವಲ್ಪ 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 ನಾನು ಮಾಡ್ತಾ ಇದ್ದೀನಿ. ಎಂತ ಶೇಕ್ ಹ್ಯಾಂಡಾ? ಶೇಕ್ ಹ್ಯಾಂಡ್ ಕಲಿಸ್ಲಿಕ್ಕೆ ಉಂಟು, ಅದು ಕಲಿಸ್ಲಿಲ್ಲ ಇನ್ನು.
ಶೇಖನ್ ಇನ್ನೂ ಸಿಗ್ಬೇಕಷ್ಟೆ. ಶೇಖನ್ ಕೂಡ ಕಷ್ಟಕ್ಕೆ ಬರ್ತಾನೆ.
ಈಗ ಅಷ್ಟು ನಾನು ನಿಮಗೆ ಎರಡು ತೋರಿಸಿ, ನಾನು ತೋರಿಸ್ತೀನಿ ನಿಮಗೆ ಮತ್ತೆ ಅವನು ಹೇಗೆ ಮಾಡ್ತಾನಂತೇಳಿ.
ಹೇ
ಹಾಗೆ ಈಗ ಅಷ್ಟೇ ಊಟ ಆಯಿತು ಅವ್ರದ್ದು ಇಬ್ಬರದ್ದು ಕೂಡ. ಅವಳು ನೋಡಿ ಅಲ್ಲಿ ಕೂತ್ಕೊಂಡಿದ್ದಾಳೆ, ಅವಳ ಅಹಂಕಾರ ನೋಡಿ.
ಇದೊಂದು
ಕೆಳಗೆ ಇಳಿಸಿ ಅವಳಿಗೆ ಎಲ್ಲ ಒಳಗಡೆ ಹೊರಗಡೆ ಹೋಗಿ ಮಳೆಗೆ ಹೋಗಿ ಮತ್ತೆ ಅದರ ಮೇಲೆ ಬಂದು ಕೂತ್ಕೊಳ್ತಾಳೆ.
ಛೀ ಒದ್ದೆ ಇದ್ದಾಳೆ ಬಿಡು.
ಹಾಂ ಗಲೀಜ್. ಓಕೆ, ಈಗ ನನ್ನ ಹಸ್ಬೆಂಡ್ ಇಲ್ಲಿ ಅವ್ರದ್ದು ಡ್ಯೂಟಿ ಆಗ್ತಾ ಉಂಟು, ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ನಮ್ಮದು ಹರ್ಬಲ್ ಆಯಿಲು ಅದು ಇದೆಲ್ಲ ಸುಮಾರು ಜನರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ತುಂಬ ಖುಷಿ ಆಯಿತು ನನಗೆ. ನೀವು ಹೇಳ್ತಾ ಇರ್ತೀರಲ್ವ ಒಳ್ಳೆ ರಿಸಲ್ಟ್ ಬಂದಿದೆ ಹಾಗೆ ಹೀಗೆ ಅಂತ ಹೇಳಿ. ಹಾಗೂ ಇನ್ನೂ ಕೂಡ ಸುಮಾರು ಜನ ಕೇಳ್ತಾರೆ, ನಂದು ತುಂಬ ಕೂದಲು ಇದಾಗ್ತಾ ಉಂಟು, ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ಅಂತೇಳಿ. ನನ್ನ ಹರ್ಬಲ್ ಆಯಿಲನ್ನು ಒಮ್ಮೆ ನೀವು ಯೂಸ್ ಮಾಡಿ ನೋಡಿ. ಇವಾಗ ನೀವು ಹೇಳ್ಬೋದು, ನೀವು ಯೂಸ್ ಮಾಡಿ ಹೇಳ್ತೀರಾ ನಿಮ್ಮದು ಯಾಕೆ ಕೂದಲು ಹಾಗೆ ಇದೆ ಅಂತ ಹೇಳಿ ಉದುರಿದೆ ಅಂತ. ನಂದು ಇವಾಗಲ್ಲ, ನಂದು ಫುಲ್ ಅಂದರೆ ಫುಲ್ಲು ಹೋಗಿತ್ತು. ನಿಮಗೆ ಗೊತ್ತಿರುವ ಹಾಗೆ ನಾನು ಅದನ್ನು ತೋರಿಸಿದಿರಬೇಕು ನಿಮಗೆ, ಫುಲ್ ಹೋಗಿತ್ತು. ಇವಾಗ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೂ ನೋಡಿ ಇಷ್ಟು ಉದ್ದ ಕೂಡ ಬಂದಿದೆ ಇವಾಗ ಕೂದಲು. ಇಷ್ಟೇ ಮಾಡಿದ್ದೆ ನಾನು, ಕಟ್ ಮಾಡಿದ್ದೆ ಫುಲ್ಲು, ಉದ್ದ ಕೂಡ ಬಂದಿದೆ. ಹಾಗೂ ಅದು ನನ್ನ ಆಯಿಲಿಂದಂತಲ್ಲ, ಅದು ನಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಉದುರಿತ್ತು. ಒಂದು ನಿಮಗೆ ಗೊತ್ತುಂಟು, ಮನೆ ಕಟ್ಟುವಾಗ ಸುಮಾರು ಪ್ರಾಬ್ಲಮ್ ಆಯಿತು, ಅದು ಟೆನ್ಷನಲ್ಲಿ. ಅದರ ಮೇಲೆ ನಿಮಗೆ ಗೊತ್ತುಂಟು, ಇದು ನಂದು ವಿಟಮಿನ್ ಡಿ ಎಲ್ಲ ಪ್ರಾಬ್ಲಮ್ ಆಯಿತು ಅದರಲ್ಲಿ. ಇದರಿಂದೆಲ್ಲ ಸುಮಾರು ಕೂದಲು ನಂದು ಉದುರಿತ್ತು. ನನಗೆ ಅದು ಇದ್ದೇ ಆಗಲಿಲ್ಲ, ತಲೆಗೆ ಹೋಗಲಿಲ್ಲ. ಇಲ್ಲದ್ರೆ ಮೊದಲೇ ನಾನು ಸ್ವಲ್ಪ ಇದು ಮಾಡಿದರೆ, ಆವಾಗ ನಾನು ಸ್ವಲ್ಪ ಕೇರ್ ತೊಗೊಂಡಿದ್ರೆ ಆಗ್ತಿತ್ತು. ಆ ಮನೆ ಟೆನ್ಷನಲ್ಲೇ ಅರ್ಧ ನಂದು ಕೂಡ ಕೂದಲು ಹೋಯಿತು, ಅವ್ರದ್ದೆಲ್ಲ ಬಿಳಿ ಆಗ್ತಾ ಬಂತು, ಅಷ್ಟು ಟೆನ್ಷನ್.
ಹಾಗೆ ಇವಾಗ ಸ್ವಲ್ಪ ನಾವು ನಮ್ಮ ಸೆಲ್ಫ್ ಸ್ವಲ್ಪ ಕೇರ್ ತಗೊಳ್ತಾ ಇದ್ದೀವಿ. ಹಾಗೆ ಈಗ ಚೆನ್ನಾಗಿ ಬಂದಿದೆ. ಹಾಗೂ ನಾನು ನನ್ನ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಟ್ಟು. ಕೆಲವೊಮ್ಮೆ ನನಗೆ ಆಲಸ್ಯ ಹಾಕಲಿಕ್ಕೆ ನಿಮ್ಗೆ ಗೊತ್ತಿರುವ ಹಾಗೆ, ಇಲ್ಲದಿದ್ದರೆ ಇನ್ನೂ ಕೂಡ ಒಳ್ಳೇದು ಬರ್ತಿತ್ತಾ ಏನ. ನಾನೇ ಆಲಸ್ಯ ಮಾಡಿ ಮಾಡಿ ಅರ್ಧ ನಂದು ಹೀಗೆ ಆಯಿತು. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳೋದು, ಎಲ್ಲರಿಗೆ ಹೇಳ್ತೀಯ, ಎಷ್ಟು ಜನರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನೀನು ಯಾಕೆ ಯೂಸ್ ಮಾಡಲ್ಲ ಅಂತ ಹೇಳಿ. ನನಗೆ ಆಲಸ್ಯ ಜಾಸ್ತಿ ಆಯಿಲ್ ಹಾಕಲಿಕ್ಕೆ ಅಷ್ಟೇ. ಆದರೂ ಪರವಾಗಿಲ್ಲ, ನಂದು ಹೋದ್ರೂ ಪರವಾಗಿಲ್ಲ, ನಿಮ್ಮದು ಯಾರದ್ದಾದರೂ
ಅದನ್ನು ಯಾವಾಗ ತಿಂಗಳಿಗೊಮ್ಮೆ ಅದು ಜೋರು ಮಾಡಿ ಜೋರು ಮಾಡಿ ಮತ್ತೆ ಹಾಕ್ತಾಳೆ ಅಷ್ಟೇ.
ಹಾಕ್ತೀನಿ ನಾನು. ಓ ಕೈ ನೋವು ಅದು.
ಮೆಲ್ಲ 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 ಮೆಲ್ಲ.
ಓಕೆ, ಇವಾಗ ಒಂದೊಂದು ಕೆಲಸ ಆಗ್ತಾ ಉಂಟು. ನಾನು ಎಣಿಸಿದೆ ಒಂದು ರೀಲಿ ಕೂಡ ನನಗೆ ಶೂಟ್ ಮಾಡ್ಲಿಕ್ಕೆ ಉಂಟು. ಹಾಗೂ ಒಂದು ನಾನು ಅವತ್ತು ತೋರಿಸಿದ್ದೆ ನೋಡಿ, ಆನ್ಲೈನಿಂದ ಒಂದು ಬಟ್ಟೆ ಕೂಡ ತರಿಸಿದ್ದೆ, ಅದನ್ನು ಕೂಡ ಈಗ ವೇರ್ ಮಾಡಿ ಅದರಲ್ಲಿ ಒಂದು ರೀಲ್ ಮಾಡ್ಲಿಕ್ಕುಂಟು. ಹಾಗೂ ಅದನ್ನು ಆ ಬಟ್ಟೆ ನಿಮ್ಗೆ ಇಷ್ಟ ಆಗೋದಾದ್ರೆ ನಾನು ಅದನ್ನು ನನ್ನ ಸ್ಟೋರಲ್ಲಿ ಹಾಕ್ತೀನಿ, ಅಲ್ಲಿಂದ ನೋಡ್ಬೋದು ನೀವು. ಅದೀಗ ವೇರ್ ಮಾಡಿ ಮೊದಲು ಸ್ವಲ್ಪ ಮೇಕಪ್ ಎಲ್ಲ ಮಾಡೋಣ ಅಂತ ಹೇಳಿ. ನಾನಿವತ್ತು ಅಂದರೆ ನಾನು ಸುಮಾರು ಹೀಗೆ ಏನಾದರೂ ಒಳ್ಳೇದು ಏನಾದರೂ ಮೇಕಪ್ ಮಾಡಿ ಆ ಲುಕ್ ಕೊಡೋಣ ಅಂತೇಳಿ ಎನಿಸಿದ್ದೆ. ಆವಾಗ ನನಗೆ ಇದೊಂದು ಸಿಕ್ತು. ಈ ಒಂದು I makeup ನೋಡ್ಬೋದು, ಎಷ್ಟೊಂದು ಒಂಥರ ಬೋಲ್ಡ್ ಆಗಿ ಸ್ಮೋಕಿ ಲುಕ್ ಕೊಡ್ತಾ ಉಂಟು. ನನಗೆ ಇಷ್ಟ ಈ ರೀತಿ ಎಲ್ಲ ಕಣ್ಣು ಕಾಣೋದೆಲ್ಲ. ನಾನು ಎನಿಸಿದೆ ಇದೇ ರೀತಿ ಇವತ್ತು ಮೇಕಪ್ ಮಾಡೋಣ ಅಂತ ಹೇಳಿ, ಹಾಗೆ ನಿಮ್ ಜೊತೆ ಕೂಡ ಶೇರ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಅದಕ್ಕೋಸ್ಕರ ಇವಾಗ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಬನ್ನಿ ಸ್ಟಾರ್ಟ್ ಮಾಡೋಣ. ಕೆಲವೇ ಸಿಂಪಲ್ ಪ್ರಾಡಕ್ಟ್ ಇಂದ ಇವತ್ತು ನಾನು ಈ ಮೇಕಪ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಹಾಗಾಗಿ ಒಂದೊಂದಾಗಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ನಾನು ಕಾಜಲನ್ನು ಹಾಕ್ತಾ ಇದ್ದೀನಿ. ಇವತ್ತಿನ ಕೋಲ್ ಲುಕ್ I ಮೇಕಪ್ಗೆ ಬೇಕು ಕಾಜಲ್. ನಾನು ಈ ಕಾಜಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು NY Bae Kajal. ಇದು
ವಾಟರ್ ಲೈನಿಗೆ ಫಸ್ಟ್ ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬಟರ್ ರೀತಿ ಇದು ಗ್ಲೈಡ್ ಆಗ್ತಾ ಉಂಟು ಹಾಗೂ ಒನ್ ಸ್ಟ್ರೋಕ್ ಇಂಟೆನ್ಸಿಟಿ ಆಗಿದೆ. ನೆಕ್ಸ್ಟ್ಗೆ ನಾನು ಇಲ್ಲಿ ಟೈಟ್ ಲೈನಿಗೆ ಕೂಡ ಹಾಕ್ತಾ ಇದ್ದೀನಿ. ಇದರಿಂದ ಏನು ಗೊತ್ತುಂಟಾ, ಇನ್ನೂ ಕೂಡ ಬ್ರಾಡ್ ಆಗಿ ಕಾಣುತ್ತೆ ಕಣ್ಣು. ಇದು ಜೆಟ್ ಬ್ಲ್ಯಾಕ್ ಪಿಗ್ಮೆಂಟ್ ಆಗಿದ್ದು ಹೈ ಡೆಫಿನೇಷನ್ ಕೊಡುತ್ತೆ. ಇಲ್ಲಿ ಇವಾಗ ಇದನ್ನು ಸ್ವಲ್ಪ ನಾನು ಸ್ಮಜ್ ಮಾಡ್ತೀನಿ. ಸ್ವಲ್ಪ ನನಗೆ ಸ್ಮೋಕಿ ಕೋಲ್ ಲುಕ್ ಬೇಕು, ಹಾಗಾಗಿ.
ಈ ಕಾಜಲ್ ವಾಟರ್ ಪ್ರೂಫ್ ಹಾಗೂ ನೀವು ಏನೇ ಮಾಡಿದ್ರು ಇದು ಸ್ಪ್ರೆಡ್ ಕೂಡ ಆಗಲ್ಲ.
ಇದು ಸ್ಮಜ್ ಪ್ರೂಫ್ ಕೂಡ ಆಗಿದೆ. ಲೈನರ್ ಬ್ರಷ್ ತಗೊಂಡು ನಾನು ಸ್ವಲ್ಪ ಇದನ್ನು ಈ ರೀತಿ ಸ್ಮಜ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ಮೋಕಿ ಲುಕ್ ತರ್ತಾ ಇದ್ದೀನಿ, ಜಾಸ್ತಿ ಓವರ್ ಆಗಿ ಮಾಡ್ತಾ ಇಲ್ಲ.
ನೋಡಿ, ಎರಡು ಕಣ್ಣಿಗೆ ಕೂಡ ನಾನು ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಕಾಣ್ತಾ ಉಂಟಲ್ವಾ?
ಇದು ಸೂಪರ್ ಅಫೋರ್ಡೆಬಲ್ ಆಗಿದ್ದು ಜಸ್ಟ್ 90 ರುಪೀಸಿಗೆ ನಿಮಗೆ ಸಿಗುತ್ತೆ. ನಿಮಗೆ ತುಂಬ ಹತ್ತಿರದಿಂದ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದ್ದು ಬಂದಿದೆ ಅಂತ ಹೇಳಿ. ಇವಾಗ ನೆಕ್ಸ್ಟ್ ಮೇಕಪ್ ಏನುಂಟು ಅದನ್ನು ಫಿನಿಶ್ ಮಾಡೋಣ. ಇಲ್ಲಿ ನಾನು NY Bae Velvet Mousse lipstick use ಮಾಡ್ತಾ ಇದ್ದೀನಿ. ಶೇಡ್ ನಂಬರ್ 06 ಹಾಗೂ ಹೆಸರು ಸ್ಪೈಸಿ ರಸ್ಟ್ ಅಂತ ಹೇಳಿ. ಇದು ಮ್ಯಾಟ್ ಫಿನಿಶ್ ಕೊಡುತ್ತೆ, ಅಲ್ಟ್ರಾ ಲೈಟ್ ಇದೆ, ಸ್ಮಜ್ ಪ್ರೂಫ್ ಆಗಿದೆ ಹಾಗೂ ಟ್ರಾನ್ಸ್ಫರ್ ಪ್ರೂಫ್ ಕೂಡ. ಇಷ್ಟಕ್ಕೆ ಮುಗಿಯಲ್ಲ, ಫೈನಲಿ ನಾನು ಹಾಕ್ತಾ ಇದ್ದೀನಿ NY Bae matte setting spray. Smooth matte finish ಕೊಡುತ್ತೆ, ಲಾಂಗ್ ಲಾಸ್ಟಿಂಗ್ ತನಕ ಇಡುತ್ತೆ ನಿಮ್ಮ ಮೇಕಪ್ ಅನ್ನು. ಇದರಲ್ಲಿ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಕೂಡ ಇದೆ, ಇಡೀ ದಿನ ನಿಮಗೆ ಹೈಡ್ರೇಟ್ ಆಗಿ ಇಡುತ್ತೆ. ಇದು ಹಾಕಿದ ಮೇಲೇನೆ ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಬರೋದು. ಸ್ವಲ್ಪ ಹೊತ್ತು ಇದನ್ನು ಹೀಗೇನೆ ಡ್ರೈ ಆಗಲಿಕ್ಕೆ ಬಿಡಿ. ಟ್ಯಾನ್ ಇವಾಗ ಫುಲ್ ಗೆಟಪ್ ಚೇಂಜ್ ಮಾಡಿ ಬಂದಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ನೋಡಿ, ಸೂಪರಾಗಿ ಕಾಣ್ತಾ ಇದ್ದೀನಲ್ವಾ? ನಾನು ಹೇಗೆ ಎನಿಸಿದ್ದೆ ನೋಡಿ, ಅದೇ ರೀತಿ ಬಂದಿದೆ.
ಓಕೆ, ಇದು ನನ್ನ ಫೈನಲ್ ಲುಕ್. ಹೇಗೆ ಕಾಣ್ತಾ ಇದ್ದೀನಿ ಈಗ. ನೆಕ್ಸ್ಟ್ ಇನ್ನೊಂದೇನು ಗೊತ್ತುಂಟಾ, ಇವಾಗ ರೀಲ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಈ NY Bae product ನಾನು ತಗೊಂಡು ಬಂದಿದ್ದು ಪರ್ಪಲ್ ನಿಂದ. ನಿಮ್ಗೆ ಏನಾದರೂ ಬೇಕಿದೆ ಆದ್ರೆ ಎಲ್ಲವನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಬೈ ಮಾಡಬಹುದು. ಹಾಗೂ ಬ್ಯಾಂಗ್ಳೂರ್, ಚೆನ್ನೈ, ಕೊಚ್ಚಿಯಲ್ಲಿದ್ದವರಿಗೆ ಇವೆಲ್ಲ 2 ಗಂಟೆ ಒಳಗೆ ಡೆಲಿವರಿ ಆಗುತ್ತೆ. ಓಕೆ, ಬನ್ನಿ ಇವಾಗ ಹೊರಗಡೆ ಹೋಗೋಣ. ಓಕೆ, ಇವಾಗ ಇಲ್ಲಿ ಬಂದಿದ್ದೀವಿ ಶೂಟಿಂಗ್ ಮಾಡಲು ಈ ಪ್ಲೇಸಿಗೆ. ಇಲ್ಲಿ ಶೂಟಿಂಗ್ ಮಾಡಿ ಆಮೇಲೆ ಹೋಗೋದು. ಇನ್ಸ್ಟಾದಲ್ಲಿ ನೋಡಿ, ಅದರಲ್ಲಿ ಇರುತ್ತೆ ನನ್ನ ರೀಲ್ಸ್ ಎಲ್ಲ. ಹಾಗೂ ಈ ಡ್ರೆಸ್ ತುಂಬ ಚೆನ್ನಾಗಿದೆ ಅಲ್ವಾ, ಇದರ ಲಿಂಕ್ ಕೂಡ ನಾನು ಸ್ಟೋರಲ್ಲಿ ಹಾಕಿರ್ತೀನಿ, ಅದು ಕೂಡ ನೀವು ನೋಡ್ಬೋದು ಬೇಕಿದ್ರೆ. ಇದು ಶೂಟಿಂಗ್ ಮುಗಿಸಿ ಆಮೇಲೆ ಇಲ್ಲಿಂದ ಹೋಗೋಣ ಮನೆಗೆ.
ये हसी वादियाँ, ये खुला आसमां, आ गए हम कहाँ है मेरे साजना। इन बहारों में दिल की कली खिल गई, मुझको तुम
ಓಕೆ, ಆಯಿತು, ಇನ್ನು ಹೊರಡೋದು ಇಲ್ಲಿಂದ. ಸರಿ ಆಯಿತು. ಆದರೆ ಮಧ್ಯದಲ್ಲಿ ಬಿಸಿಲಿತ್ತು, ಒಳ್ಳೆ ಮಳೆ ಬಂತು. ಮಳೆ ಬಂದು ಸ್ವಲ್ಪ ಮೋಡ ಆಯಿತು ಅಷ್ಟೇ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಈಗ ಸೀದಾ ಹೋಗುದು ಮನೆಗೆ. ಬನ್ನಿ. ಓಕೆ, ಡ್ರೆಸ್ ಚೆನ್ನಾಗಿದೆ, ಆದ್ರೆ ಇದಕ್ಕೆ ಎಕ್ಸ್ಟ್ರಾ ಕಪ್ಸ್ ಅನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಹಿಂದ್ಗಡೆ ನೋಡಿ ಹೀಗೆ ಉಂಟಲ್ವಾ, ಇದಕ್ಕೆ ಓಪನ್ ಲಾರಿ ಉಂಟಲ್ವಾ, ಹಾಗೆ ಕಪ್ಸ್ ಕೊಟ್ಟಿದ್ದಾರೆ. ಆದ್ರೆ ಕಪ್ಸ್ ಏನಾಗುತ್ತೆ ಗೊತ್ತುಂಟಾ, ಅದು ಸರಿ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ನಾನೇನ್ ಮಾಡಿದೆ, ಅದು ಕಪ್ಸ್ ಅನ್ನು ತೆಗೆದು ಅದಕ್ಕೆ ನನ್ನ ಹತ್ರ ಬ್ರಾ ಉಂಟಲ್ವಾ, ನಾನು ಹೇಳಿದೆ ನೋಡಿ, ಅದು ಇದು ಯಾವುದು ಟ್ರಾನ್ಸ್ಪರೆಂಟ್ ಬ್ರಾ ಉಂಟು ನೋಡಿ, ಅದನ್ನು ಹಾಕಿದ್ದೀನಿ. ಅದು ಕಾಣುದಿಲ್ಲ ಹಿಂದ್ಗಡೆ, ಅದು ಚೆನ್ನಾಗಿದೆ. ನೀವು ಕೂಡ ಹಾಗೇನೆ ಮಾಡಿ. ಅದು ಸುಮ್ಮನೆ ಕಪ್ಸ್ ಕೊಟ್ಟಿರ್ತಾರೆ ಇದಕ್ಕೆ, ವೇಸ್ಟ್ ಅದು. ಹೆವಿ ಬ್ರೆಸ್ಟ್ ಇರೋರಿಗೆಲ್ಲ ಅದು ಸರಿಯಾಗೋದಿಲ್ಲ. ಹಾಗೆ ನಾನು ಅದನ್ನೇ ಮಾಡಿದ್ದೀನಿ, ಅದು ಕರೆಕ್ಟ್ ಆಗಿದೆ ಇವಾಗ ನಮಗೆ. ಓಕೆ, ಇವಾಗ ಡ್ರೆಸ್ ತೆಗಿತೀನಿ. ಸಾಕಾಗಿ ಹೋಗಿದೆ ಫಸ್ಟಿಗೆ, ಸ್ವಲ್ಪ ಒದ್ದೆ ಕೂಡ ಆಗಿದೆ ಇದು. ಓಕೆ, ಶೂಟಿಂಗ್ ಎಲ್ಲ ಆಯ್ತು. ಬಂದೊಂದು ಕಾಫಿ ಕುಡಿದ್ವಿ, ಸ್ವಲ್ಪ ಸಮಾಧಾನ ಆಯ್ತು. ಇದು ಸಾಕಾಗಿ ಹೋಗಿತ್ತು, ಮಳೆ ಕೂಡ ಬಂದಿತ್ತು ಮಧ್ಯದಲ್ಲಿ. ಓಕೆ, ನೋಡ್ಬೋದು ನೀವು ಇವಾಗ ನಾನು ಇಷ್ಟು ರೀಲ್ಸ್ ಮಾಡಿ ಬಂದೆ, ಎಲ್ಲ ಬಂದೆ, ಅದು ಚೂರು ಕೂಡ ಸ್ಮಜ್ ಆಗ್ಲಿಲ್ಲ, ಏನು ಕೂಡ ಆಗ್ಲಿಲ್ಲ. ಲಿಪ್ಸ್ಟಿಕ್ ಎಲ್ಲ ಸೇಮ್ ಅದೇ ರೀತಿ ಉಂಟು. ಮಧ್ಯದಲ್ಲಿ ಮಳೆ ಕೂಡ ಬಂತು, ನಾನು ಹೇಳಿದಾಗೆ ಏನಾಗ್ಲಿಲ್ಲ ನೋಡಿ. ಇದೆಲ್ಲ ಸೆಟ್ಟಿಂಗ್ ಸ್ಪ್ರೇ ನಾವು ಹಾಕ್ತೀವಲ್ವಾ, ಅದರಿಂದ ಈ ರೀತಿ ಆಗುದು. ಓಕೆ, ಇವತ್ತು ನಾನು ತೋರಿಸಿದ ಪ್ರಾಡಕ್ಟ್ ನಿಮ್ಗೆ ಏನಾದ್ರು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಅದರಿಂದ ನೀವು ಬೈ ಮಾಡ್ಬೋದು ಇದನ್ನು. ಇನ್ನು ನೋಡೋಣ ಮುಂದೆ ಏನೆಲ್ಲ ಕೆಲಸ ಉಂಟಂತ ಹೇಳಿ. ಓಕೆ, ಇವಾಗ ಅರ್ಜೆಂಟಾಗಿ ಮತ್ತೊಮ್ಮೆ ನಮಗೆ ಬ್ಯಾಂಕಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ 4 ಗಂಟೆಗೆ, 4:30 ಆಯಿತು, 4 ಗಂಟೆಗೆ ಹೊರಡಬೇಕು. ಯಾವಾಗಲೂ ಒಂದು ಟೈಮಿಗೆ ಹೋಗುವಂಥ ಸ್ಥಿತಿನೇ ಇಲ್ಲ ಇವರದೆಲ್ಲ.
ವಾ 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 ವಾ.
4 ಗಂಟೆಗೆ ಅಂತ ಹೇಳಿ 4:30 ಆಗ್ತಾ ಬಂತು. ಎಲ್ಲಿ ಹೋದ್ರೂ ಹೀಗೇನೆ. ಓಕೆ, ಟೈಮಿಂಗ್ ಸೆನ್ಸೇ ಇಲ್ಲ ನಿಮಗೆಲ್ಲ.
ನಿನ್ಗೆಲ್ಲ.
ಈಗ ಅದೇ ಹೊರಟಿದ್ದೀವಿ. ಎಂತ ಮಾಡ್ತಾರೆ ಇವರೆಲ್ಲ? ನೀನಿಲ್ಲಿಯ ಪಜ್ಜು?
ನಾನು ಕೂಡ ಬಂದೆ.
ನನಗೆ ಸ್ವಲ್ಪ ಬ್ಯಾಂಕಿದ ಕೆಲಸ.
ಹೌದು, ನಿನಗೆ ಎಂತ ಬ್ಯಾಂಕಿಂದ ಕೆಲಸ?
ಕರೀಲಿಕ್ಕೆ.
ಹಾಗೆ ನನಗೆ ಕೂಡ ಉಂಟು ಸ್ವಲ್ಪ ಬ್ಯಾಂಕಿನ ಕೆಲಸ.
ಎಂತ ಬ್ಯಾಂಕ್ ಲೂಟಿ ಮಾಡ್ಲಿಕ್ಕ ಇಬ್ರು ಹೊರಟಿದ್ದೀರಾ?
ಮಾಡ್ತಿದ್ದೆ.
ಹ್ಮ್.
ರಾಯ್ ಮಾಡ್ತಿದ್ದೇನೆ, ನಾನಿಲ್ಲ. ನಾನು ಹೇಳಿ ಕೊಡ್ಲಿಕ್ಕೆ ಹೋಗುದಲ್ಲಿ.
ಹೇಗೆ ಲೂಟಿ ಮಾಡೋದಂತನಾ?
ಅಲ್ಲ, ಅಲ್ಲಿ ಪೊಲೀಸರಿಗೆ.
ಓಕೆ, ಈಗ ಹೊರಟ್ವಿ. ಅಲ್ಲಿಂದ ವಿನು ಕೂಡ ಸಿಗ್ತಾನೆ, ಲೆವಿ ಕೂಡ ಬರ್ಲಿಕ್ಕಿದ್ದ. ಅಂದ್ರೆ ಇವರು ಮೋಮೋಸ್ ತೆಗೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಹಾಗೆ ಎನಿಸಿದ್ವಿ ನಾವು. ಏನು ಗೊತ್ತುಂಟಾ? ಓ, ನಾನು ನಿಮ್ಮ ಹತ್ರ ಕೋಪ ಅಲ್ಲ,
ಅದು ಹೋಯ್ತು.
ನೆನಪೇ ಇಲ್ಲ ನನಗೆ. ಓಕೆ, ಇರಲಿ ಬಿಡಿ, ಇವರ ಹತ್ರ ನಾನು ಮಾತಾಡಲ್ಲ.
ಎಕ್ಸ್ಟ್ರಾ ಮೊಮೋಸ್ ಕೇಳಿ.
ಏನಂದರೆ ಅದೇ ಲೆವಿ ಎಲ್ಲ ಬರಲಿಕ್ಕಿದ್ದ, ಮೊಮೋಸ್ ತೆಗೆಸ್ಕೊಡ್ತೀನಿ ಅಂತ ಒಬ್ರು ಹೇಳಿದರು. ಹಾಗೆ ಆದರೆ ಏನು ಮಾಡೋದು, ಅವನಿಗೆ ಸ್ವಲ್ಪ ಇದು ಕೆಲಸ ಉಂಟಂತೆ, ಹಾಗೆ ಬರಲಿಲ್ಲ. ಹಾಗೆ ವಿನು ಅಲ್ಲಿ ಬರ್ತಾನೆ, ಮತ್ತು ಇವರೆಲ್ಲ ಬಂದಿದ್ದಾರೆ ತಿನ್ನುವವರು. ಅಮ್ಮ ಎಲ್ಲ ತಿನ್ನಲ್ಲ, ಅವರು ಬರಲಿಲ್ಲ. ಅಂದರೆ ಮಂಗಳೂರಲ್ಲಿ ಕೆಲಸ ಉಂಟು, ಹಾಗೆ ಅಲ್ಲಿ ನಮ್ಮದೊಂದು ಫೇವ್ರೇಟ್ ಸ್ಟಾಲ್ ಉಂಟು ಮೊಮೋಸ್ ಇದ್ದು, ಅಲ್ಲಿ ತಿಂದು ವಾಪಸ್ ಬರುವುದು ಅಂತ ಹೇಳಿ ಹಾಗೆ ಎನಿಸಿದ್ದೀವಿ.
ಇದು ಬರ್ಗರ್ ಬೇಕಾ ನಿಮಗೆ? ಬೇಡವಾ? ಬೇಡ ಅಲ್ಲ? ಓಕೆ.
ಬ್ಯಾಂಕಿಗೆ ಬಂದಿದ್ದೇವೆ. ಇಲ್ಲಿ ನೋಡು, ಸ್ನೋ ಮ್ಯಾನ್. ಇದು ನೋಡಿ, ನಮ್ಮ ಮನೆ ಹಾಗೆ ಆಗಿದೆ ಎಲ್ಲ.
ಅಲ್ಲ.
ಅರ್ಧ ಅರ್ಧ ಕೆಲಸ ಆದ್ರೆ ಹೀಗೆ ಆಗೋದು.
ಮತ್ತೆ ಈ ತರದ್ದು ಇಟ್ಟರೆ ಹೀಗೇನೆ ಆಗುದಲ್ಲ.
ಕಾಲು ನೋವು.
ಗಾಳಿ ಒಳ್ಳೇದುಂಟು.
ಓಕೆ, ಇಷ್ಟೊತ್ತಾಯ್ತು. ಈಗ ಹೋಗೋದಿಲ್ಲಿಂದ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ. ಇವಾಗ ನಾವಿಲ್ಲಿ ಮೊಮೋಸ್ ತಿನ್ಲಿಕ್ಕೆ ಬಂದಿದ್ದೀವಿ. ವಿನು ಕೂಡ ಇದ್ದಾನೆ, ಎಲ್ಲರೂ ಸಿಕ್ಕಿದ್ರು. ಇದು ಇಲ್ಲ ಅಷ್ಟೇ, ಜಾಗ ಇರಲ್ಲ ಇಡ್ಲಿಕ್ಕೆ ಎಲ್ಲಿ ಕೂಡ, ಅದೇ ಪ್ರಾಬ್ಲಮ್ ಆಗುತ್ತೆ.
ಮೊಬೈಲ್ ನಿಮಗೆ
ಚೆನ್ನಾಗಿದೆಲ್ಲ, ದೊಡ್ಡ ದೊಡ್ಡದಿರುತ್ತೆ ಇಲ್ಲಿ. ಅಲೋಶಿಯಸ್ ಆಪೋಸಿಟ್ ಬಿಸಿ ಉಂಟು. ಇಲ್ಲೇ ನಾವು ಹೆಚ್ಚಾಗಿ ಬರೋದು.
ಹ್ಮ್.
ಲೈಟ್ ಉಂಟು.
ಒಳ್ಳೆ.
ಓಕೆ, ಒಂದು ಮ್ಯಾಂಗೋ ಮಸ್ತಾನಿ <laughs> ನನಗೆ ಇಷ್ಟ ಆಯ್ತು.
ಇದಕ್ಕೆ ನಿಮಗೆ ಗೊತ್ತಿದ್ದೇನೆ ಮೈನಸ್.
ಓಕೆ, ಎಲ್ಲ ಬಂದಾಯಿತು, ಸ್ನಾನ ಆಯಿತು, ಎಲ್ಲನೂ ಆಯಿತು. ಇನ್ನು ನನಗೆ ಸಂಜೆಗೆ ನನಗೆ ಏನಾದರೂ ಮಾಡ್ಲಿಕ್ಕೆ ಉಂಟು, ಎಂತ ಸಲಾಡ್ ಏನಾದರೂ ಮಾಡ್ತೀನಿ. ಮಾಡುವಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಇವತ್ತು ಫುಲ್ ಡೇ ಬ್ಯುಸಿನೇ ಆಯಿತು ನಮಗೆ. ಶೂಟಿಂಗಿಗೆ ಹೋಗೋದು, ಆಮೇಲೆ ಬ್ಯಾಂಕಿಗೆ ಹೋಗೋದು, ಆಮೇಲೆ ಇದೇ ಆಯಿತು. ಓಕೆ, ಇನ್ನು ನಾಳೆಯಿಂದ ಕೆಲಸದವರು ಕೂಡ ಬರ್ತಾರೆ. ಇಷ್ಟು ದಿನ ತುಂಬ ಜೋರು ಮಳೆ ಇತ್ತಲ್ವ, ಹಾಗೆ ಮಧ್ಯೆ ಮಧ್ಯೆ ಬರಲಿಲ್ಲ. ಇನ್ನು ನಾಳೆಯಿಂದ ಕೆಲಸದವರು ಕೂಡ ಬರ್ತಾರೆ ಬೆಳಿಗ್ಗೆ.
ಕೆಲವು ಸ್ಲ್ಯಾಬ್ ಎಲ್ಲ ಹಾಕ್ಲಿಕ್ಕೆ ಉಂಟು. ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಮನೆ ಒಂದು ವರ್ಷ ಆಗ್ತಾ ಬಂತು, ಆದರೆ ಇನ್ನೂ ಕೂಡ ಫಿನಿಶೇ ಆಗಲಿಲ್ಲ. ಯಾವಾಗಲೂ ಎಂತ ನಿಮ್ಮ ಮುಂದೆ ಅಳುವುದು ಹೇಳುವುದು ಅಂತೇಳಿ ನಾನು ಕೂಡ ಸುಮ್ಮನಿದ್ದೀನಿ. ಆದರೆ ತುಂಬ ಅಂದರೆ ಏನೋ ಡಿಪ್ರೆಷನ್ಗೆ ಒಂದು ಹೋಗಲಿಲ್ಲ ನಾವು ಎಣಿಸ್ಬೇಕು. ಅಷ್ಟು ಖರ್ಚು ಮಾಡಿ ಈ ಸ್ಥಿತಿ ನಿಮಗೆ ಇನ್ನೂ ಕೂಡ ನಾನು ತೋರಿಸ್ಲಿಲ್ಲ, ನಾವು ಯಾವ ಸ್ಥಿತಿಯಲ್ಲಿ ನಿಂತಿದ್ದೀವಿ ಅಂತ ಹೇಳಿ. ಖಂಡಿತ ತೋರಿಸ್ತೀನಿ, ನಾನು ತೋರಿಸೋದು ಬಿಡೋದಿಲ್ಲ. ಆದರೆ ಅದು ನೆಕ್ಸ್ಟ್ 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 ಒಂದೊಂದಾಗಿ ನಾವು ಮಾಡುವಾಗ ನಿಮ್ಮ ಜೊತೆ ತೋರಿಸ್ತೀನಿ ಅಂತೇಳಿ. ಇವಾಗ ನಾನು ತೋರಿಸೋ ಸ್ಥಿತಿಯಲ್ಲಿ ಕೂಡ ಇಲ್ಲ, ನನಗೆ ಅಷ್ಟು ಬೇಜಾರಾಗುತ್ತೆ ಕೆಲವೊಮ್ಮೆ. ಎಷ್ಟೋ ಸಲ ನಾನು ಎನಿಸಿದೆ ಈ ಮನೆಯನ್ನೇ ಮಾರಿಬಿಡೋಣ ಅಂತೇಳಿ, ಇಷ್ಟು ಕಷ್ಟಪಟ್ಟಿದ್ದೀವಿ, ಒಂದು ಆಸೆ ಅಲ್ವಾ ಮನೆ ಕಟ್ಟೋದಂತೇಳಿ. ನನಗೆ ಆಗಿತ್ತು ಒಮ್ಮೆ ನಮಗೆ ಈ ಮನೆ ಮಾರಿಬಿಟ್ಟು ಇದು ಮಾಡೋಣ ಅಂತೇಳಿ, ಅಷ್ಟೊಂದು ಬೇಜಾರಾಗಿತ್ತು. ಸತ್ಯ ಹೇಳ್ತಾ ಇದ್ದೀನಿ, ಎಣಿಸುವಾಗ ಅಷ್ಟು ಬೇಜಾರಾಗುತ್ತೆ. ನಿಮಗೆ ಗೊತ್ತಿಲ್ಲ, ನಮ್ಮ ಸ್ಥಿತಿನೇ ಗೊತ್ತಿಲ್ಲ ನಿಮಗೆ. ಆದರೆ ಪರವಾಗಿಲ್ಲ, ದೇವರು ದೊಡ್ಡ. ಯಾಕೆಂದರೆ ನಾವು ಏನು ಯಾರಿಗೂ ಅನ್ಯಾಯ ಮಾಡಲಿಲ್ಲ ಅಂತೇಳಿ ನಮಗೆ ಗೊತ್ತು, ನಮ್ಮ ದೇವ್ರಿಗೆ ಕೂಡ ಗೊತ್ತುಂಟು. ಯಾರಿಗೂ ಕೂಡ ನಾವು ಅನ್ಯಾಯ ಮಾಡಲಿಲ್ಲ ಅಥವಾ ಯಾವುದರಲ್ಲಿ ಕೂಡ ಮೋಸ ಮಾಡಲಿಲ್ಲ ಅಂತೇಳಿ. ಆದರೂ ಕೆಲವರು ನಮ್ಮ ಹೆಸರನ್ನು ಹಾಳು ಮಾಡಲಿಕ್ಕೆ ಸುಮಾರು ಜನ ನೋಡ್ತಾರೆ, ಅವರಿಗೆಲ್ಲ ನಾನು ಎದುರುದು ಕೂಡ ಇಲ್ಲ. ಯಾಕೆಂದರೆ ನಿಮಗೆ ಕೂಡ ಗೊತ್ತುಂಟು ನಾನು ಏನಂತ ಹೇಳಿ. ನೋಡೋಣ, ನಾನು ಒಂದೊಂದಾಗಿ ನೆಕ್ಸ್ಟ್ ಮಾಡುವಾಗ ಕೆಲಸ ಏನಾದರೂ ಚೇಂಜಸ್ ಮಾಡುವಾಗ ನಿಮ್ಮ ಜೊತೆ ಅದು ಒಂದೊಂದಾಗಿ ಶೇರ್ ಮಾಡ್ತೀನಿ, ಹೇಗಿತ್ತು, ಹೇಗಾಯಿತು, ಯಾಕೆ ಹೀಗೆ ಮಾಡಿದ್ವಿ ಎಲ್ಲವನ್ನು ನಾನು ಹೇಳ್ತೀನಿ, ಹೇಳದಿರಲ್ಲ. ಆದರೆ ಕೆಲವೊಮ್ಮೆ ಅಂತ ನಿಜ ಒಂದು ಟೈಮಲ್ಲಿ ನಾವು ಎನಿಸಿದ್ವಿ ಎಲ್ಲರೂ ಕೂಡ, ಬಾಡಿಗೆ ಮನೆಯಲ್ಲಿ ಇರುವಾಗನೇ ಸುಖವಾಗಿದ್ವಿ ಏನಾ, ಸ್ವಂತ ಮನೆ ಕಟ್ಟಿ ತುಂಬ ಇದಾಯಿತು ಅಂತ ಹೇಳಿ. ಯಾಕೆಂದರೆ ಒಂದು ಕಡೆಯಿಂದ ಲೋನ್ ತೆಗಿತೀವಿ, ಒಂದು ಕಡೆಯಿಂದ ನಮ್ಮ ಬಂಗಾರ ಇಡ್ತೀವಿ, ಇನ್ನೊಂದು ಕಡೆಯಿಂದ ಇದಕ್ಕೆ ತಗೊಳ್ತೀವಿ, ಅದೆಲ್ಲ ನಾವು ದುಡ್ಡು ಕೂಡ ಕಟ್ಟಬೇಕು. ಈ ಸೈಡಿಂದ ಮನೆ ಕೂಡ ಸರಿ ಆಗಲಿಲ್ಲ, ಸಮಾಧಾನ ಇಲ್ಲ ಅಂತಂದರೆ ಯಾರಿಗೆ ಕೂಡ ಅಂಥದ್ದು ಎನಿಸೋದು ನಾರ್ಮಲ್ ಅದು. ಆದರೆ ನಾವು ದೇವರ ಹತ್ರ ಪ್ರೇ ಮಾಡೋದು ಬಿಡಲಿಲ್ಲ, ದೇವರ ಮೇಲೆ ನಂಬಿಕೆಯನ್ನು ಬಿಡಲಿಲ್ಲ ನಾವು. ಹಾಗೆ ಆ ಒಂದು ನಂಬಿಕೆ ಮೇಲೆ ನಾವು ಏನೋ ಡಿಪ್ರೆಷನ್ಗೆ ಹೋಗಬೇಕಿತ್ತು ಆ ಟೈಮಲ್ಲಿ. ಯಾಕೆಂದರೆ ಗೃಹ ಪ್ರವೇಶ ಈ ಸೈಡು ಇಷ್ಟು ಜನರನ್ನು ನಾನು ಕರೆದಿದ್ದೀನಿ, ಇಷ್ಟು ಗ್ರ್ಯಾಂಡ್ ಮಾಡಿದ್ದೀನಿ, ಅದರ ಮೇಲೆ ಮನೆಯೇ ಆಗಲಿಲ್ಲ ಕಂಪ್ಲೀಟ್ ಅಂತ ಹೇಳುವಾಗ ಬಂದವರು ಏನು ಹೇಳ್ತಾರೆ ಅದು ಇದು ಎಲ್ಲ ಯೋಚನೆ ಇತ್ತು, ಹೇಗೆ ಇತ್ತು ನಮಗೆ ಗೊತ್ತುಂಟು. ಮನೆಯಲ್ಲಿ ಒಂದು ಲೈಟ್ ಕೂಡ ಹಾಕಿರಲಿಲ್ಲ ಆವಾಗ, ಕರೆಂಟು ಬಿಡಿ ಲೈಟೇ ಇರಲಿಲ್ಲ ಆವಾಗ ಸರಿಯಾಗಿ ಒಂದು ಕೂಡ. ನಾನು ಮತ್ತು ನನ್ನ ಹಸ್ಬೆಂಡ್ ಮುಖನೇ ನೀವು ನೋಡಿರ್ಬೇಕು ಗೃಹ ಪ್ರವೇಶದ ವಿಡಿಯೋದಲ್ಲಿ ಹೇಗಿತ್ತಂದ್ರೆ, ನಮಗೆ ಯಾರನ್ನು ಹೇಗೆ welcome ಮಾಡೋದು, ಏನು ಮಾಡೋದು ಅದೆಲ್ಲ ಚಿಂತೆ ಆಗ್ತಾ ಇತ್ತು. ಯಾಕೆಂದ್ರೆ ನಾವು ಇಡೀ ದಿನ ಆ ಗ್ರೌಂಡಲ್ಲಿ ಮಾಡಿದ್ವಿ, ನೋಡೋದು ಮನೆಯನ್ನೇ, ಕರೆಂಟ್ ಹೋಗಿದೆ ಏನ, ಈಗ ಮನೆ ಎಲ್ಲರೂ ಹೋಗ್ತಾರೆ ನೋಡ್ಲಿಕ್ಕೆ, ಲೈಟ್ ಇಲ್ಲ ಅಲ್ಲ ಮನೆಯಲ್ಲಿ, ಹಾಗೆ ಹೀಗೆ ಅಂತೇಳಿ ಅಷ್ಟು ಒಂದು ನಮಗೆ ಎಲ್ಲರೂ ಮೋಸ ಮಾಡಿದ್ರು ಅಂದ್ರೆ ಅದು ಹೇಳಿ ಸುಖ ಇಲ್ಲ.
ಆದರೆ ಅವರವರು ಮಾಡಿದ್ದು ಅವರವರೇ ತಿಂತಾರಂತ ಹೇಳ್ತಾರೆ. ನಾನು ತಪ್ಪು ಮಾಡಿದರೆ ನನಗೆ ಸಿಗುತ್ತೆ ಅದು, ಇನ್ನು ಯಾರು ತಪ್ಪು ಮಾಡಿದರೆ ಅದು ಅವರಿಗೆ ಸಿಗುತ್ತೆ. ಹಾಗಾಗಿ ನನಗೆ ಯಾವುದೇ ರೀತಿಯಲ್ಲಿ ಹೆದರಿಕೆ ಇಲ್ಲ. ದೇವರು ಇದ್ದಾನೆ, ಅವನೆಲ್ಲವನ್ನು ನೋಡ್ತಾನೆ, ಎಲ್ಲ ನೋಡ್ತಾನೆ ಅವನು. ಈಗ ಮೊದಲಿನ ಹಾಗೆ ಅಲ್ಲ, ಈ ಜನ್ಮದಲ್ಲಿ ಮಾಡಿದ್ದು ನೆಕ್ಸ್ಟ್ ಜನ್ಮದಲ್ಲಿ ನಮಗೆ ಸಿಗುದು, ಅಥವಾ ನಾವು ಮಾಡಿದ್ದು ನಮ್ಮ ಮಕ್ಕಳು ಸಿಗುದು, ಹಾಗೆಲ್ಲ. ಈಗ ನಾವು ಮಾಡಿದ್ದು ನಮಗೆ ಸಿಗುತ್ತೆ, ನಾವೇ ಅನುಭವಿಸಿ ಹೋಗ್ಬೇಕು, ಗೊತ್ತಾಯ್ತಲ್ಲ? ಹಾಗಾಗಿ ಟೆನ್ಷನ್ ಇಲ್ಲ. ನಾನು ತಪ್ಪು ಮಾಡಿದ್ರೆ ಅದು ನನಗೆ ಈ ಜನ್ಮದಲ್ಲೇ ಸಿಗುತ್ತೆ, ಈವಾಗಲೇ ಸಿಗುತ್ತೆ, ನಾನು ಇಲ್ಲೇ ಅನುಭವಿಸಿ ನನಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಈವಾಗಿನ ಒಂದು ಇದು ಗೊತ್ತಾಯ್ತಲ್ಲ. ಹಾಗೆ ನೋಡೋಣ. ಅದೇ ನಾನು ಹೇಳಲಿಕ್ಕಿದ್ದೆ, ಒಮ್ಮೆ ನಮಗೆ ಹಾಗೆ ಬಂತು ಮನಸ್ಸಲ್ಲಿ, ಮನೆ ಮಾರಿಬಿಡೋಣ, ಬಾಡಿಯಲ್ಲೇ ನಾವು ಸುಖವಾಗಿ ಇದ್ವಿ, ಯಾವುದಕ್ಕೂ ಚಿಂತೆ ಇರಲಿಲ್ಲ ನಮಗೆ, ಏನು ಖರ್ಚು ಮಾಡಲಿಕ್ಕೂ ಯಾವುದಕ್ಕೂ ಎಂತ ಕೂಡ ಚಿಂತೆ ಇರಲಿಲ್ಲ ಅಂತ ಹೇಳಿ. ಹಾಗೆ ಈಗ ನೀವು ಎನಿಸ್ಬೋದು ತುಂಬ ಆರಾಮ್ಸೆ ಇದ್ದೀರಾ, ನಗಾಡ್ತಾ ಇದ್ದೀರಾ, ಅದು ಖರ್ಚು ಮಾಡ್ತೀರಾ, ಇದು ತಿಂತೀರಾ. ಆದರೆ ಅದು ನಮ್ಮ ಕಷ್ಟ, ನಮ್ಮ ಒಳಗಿನ ಕಷ್ಟ, ಅದು ನಮಗೆ ಗೊತ್ತುಂಟು. ಎಷ್ಟು ಇದರಲ್ಲಿ ನಾವು ಏನು ಮಾಡ್ತಾ ಇದೀವಿ ಅದು ನಮಗೆ ಮಾತ್ರ ಗೊತ್ತುಂಟು. ಅಟ್ಲೀಸ್ಟ್ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಒಂದೇ ಒಂದು ಇದೆ ಅಂದರೆ, ನಾವು ಈಗ ಮನೆ ಕಟ್ಟಿದ್ದು, ನಾವು ಇದರ ಕಷ್ಟವನ್ನು ನಾವು ಅನುಭವಿಸ್ಬೇಕು. ಇದನ್ನು ನಾವು ನಮ್ಮ ತಂದೆ ತಾಯಿಗೆ ಅಥವಾ ಇನ್ನು ಯಾರಿಗೂ ಕೂಡ ಆ ಕಷ್ಟವನ್ನು ಕೊಡಬಾರ್ದು ಅಂತ ಹೇಳಿ ನಾವು ಹೇಗೆ ಮೊದಲಿಂದ ನೋಡ್ಕೊಳ್ತಾ ಇದ್ವೋ, ಹೇಗೆ ಇದ್ವೋ, ಹೇಗೆ ತಿರುಗಾಡ್ತೀವಿ ಹಾಗೇನೆ ಇಟ್ಟಿದ್ದೀವಿ ಅವರಿಗೆ. ಯಾರಿಗೂ ಕೂಡ ಅದು ಬೇಡ ಅಂತ ಹೇಳಿ ಆ ನೋವು ಹಾಗೆ ನಾವೇ ಅನುಭವಿಸೋದಷ್ಟೇ. ಓಕೆ, ಈಗ ನೆಕ್ಸ್ಟ್ ನೋಡೋಣ ಏನು ಮಾಡ್ಲಿಕ್ಕೆ ಉಂಟು, ಹೋಗೋಣ. ಓಕೆ, ಸಲಾಡ್ ಮಾಡ್ತಾ ಇದ್ದೀನಿ ನನಗೆ ಸಂಜೆಗೆ. ಸುಮಾರು ಜನ ಕೇಳ್ತಾ ಇದ್ರಲ್ವಾ, ಏನು ತಿಂತೀರಾ, ನಮಗೆ ಕೂಡ ಶೇರ್ ಮಾಡಿ, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಸಂಜೆಗೆಲ್ಲ ಸಲಾಡ್ ಎಲ್ಲ ತಿಂದರೆ ನೀವು ಸಂಜೆ ಮಧ್ಯಾಹ್ನ ಊಟ ಮಾಡಿ ಪರವಾಗಿಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಅದು ಇದು ಮಾಡಿ ಪರವಾಗಿಲ್ಲ. ಆದರೆ ನೈಟ್ ಉಂಟು ನೋಡಿ, ನೈಟು ನೀವು ಆದಷ್ಟು ಲೈಟ್ ಫುಡ್ ತಿಂದರೆ ಆಟೋಮೆಟಿಕ್ಕಾಗಿ ನಿಮ್ಮದು ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಹಾಗೂ ನೆಕ್ಸ್ಟ್ ಅದರೊಟ್ಟಿಗೆ ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡಬೇಕು. ಹಾಗೂ ತಿಂಗಳಿಗೆ ಒಮ್ಮೆ 3 ದಿನಕ್ಕೆ ಲಿಕ್ವಿಡ್ ಡಯಟ್ ಆ ರೀತಿ ಎಲ್ಲ ಇಟ್ಟರೆ ತುಂಬ ಒಳ್ಳೆಯದು. ಮೇಯ್ನಾಗಿ ಶುಗರ್ ಹಾಗೂ ರೈಸ್ ಇಷ್ಟನ್ನು ಬಿಟ್ಟು ಬಿಡಿ. ಚಪಾತಿ ಅದು ಇದು ಏನು ಕೂಡ ನಾನು ತಿನ್ನೋದಿಲ್ಲ, ಫಸ್ಟಿಗೆ ಅದನ್ನು ಬಿಡಿ. ಅದರ ಬದಲು ಪಲ್ಯ, ಚಿಕನ್ ಮಾಡಿದರೆ ಚಿಕನ್ ಅದೆಲ್ಲ ಜಾಸ್ತಿ ತಿನ್ನಿ, ಮೀನು ಏನಾಗೋದಿಲ್ಲ. ರೈಸ್ ಮತ್ತು ಶುಗರ್ ಹಾಗೂ ಹಾಲು, ಆಯಿಲಿ ಅದೆಲ್ಲ ಸ್ವಲ್ಪ ಬಿಟ್ಟಿದ್ದೀನಿ. ಅಪರೂಪ ಹಾಗೆ ತಿಂತೀನಿ, ತಿನ್ನಲ್ಲ ಅಂತಲೇ ಏನಿಲ್ಲ, ತಿಂತೀನಿ, ಆದರೆ ಜಾಸ್ತಿ ತಿನ್ನಲ್ಲ. ಹಾಗಾಗಿ ತುಂಬ ವೆಯ್ಟ್ ಲಾಸ್ ಆಗಿದೆ ನಾನು. ಮತ್ತೆ ಏನು ಓವರಾಗಿ ಏನು ಮಾಡ್ತಾ ಇಲ್ಲ, ಹೊಟ್ಟೆ ಫುಲ್ಲು ತಿಂತೀನಿ ನಾನು, ಆದರೆ ಅದೆಲ್ಲ ತಿನ್ನೋದಿಲ್ಲ ಅಷ್ಟೇ.
ನಾನು ಚಿಕನ್ ಎಲ್ಲ ಹಾಕಿ ಈಗ ಸಲಾಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇದೆಲ್ಲ ಹಾಕಿದ್ದೀನಿ, ಎಂತ ಲ್ಯಾಟ್ಯೂಸ್ ಎಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ಬ್ರೋಕ್ಲಿ ಮತ್ತು ಇದೆಂತ ಕ್ಯಾಪ್ಸಿಕಮ್ಮು ಮತ್ತು ನೀರುಳ್ಳಿ ಇದನ್ನೆಲ್ಲ ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪನೇ.
ಕ್ಯಾಪ್ಸಿಕಮ್.
ಮತ್ತು ಸ್ವಲ್ಪ ಚಿಕನ್ ಹಾಕ್ತಿದ್ದೀನಿ. ಇದು ಚಿಕನ್ ಬ್ರೆಸ್ಟ್ ಆಲ್ರೆಡಿ ಬೆಂದಿದೆ, ಫ್ರೈ ಮಾಡಿನೇ ಮಸಾಲೆ ಹಾಕಿ ಫ್ರೈ ಮಾಡಿ ಇಟ್ಟಿದ್ದು ಚಿಕನ್ ಬ್ರೆಸ್ಟ್ ಇದು. ಅದನ್ನೇ ಸ್ವಲ್ಪ ಸಲಾಡಿಗೆ ಇದು ಮಾಡಿದರೆ ಆಯಿತು. ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕೋಣ. ಪಿಂಕ್ ಸಾಲ್ಟ್ ಎಲ್ಲ ಯೂಸ್ ಮಾಡಿದರೆ ಒಳ್ಳೆಯದು. ಹಾಗೂ ಜಾಸ್ತಿ ಸಾಲ್ಟ್ ಕೂಡ ನೀವು ತಗೊಳ್ಬೇಡಿ, ಸ್ವಲ್ಪ ಚಪ್ಪೆ ಇದ್ದರೆ ಒಳ್ಳೆಯದು. ತುಂಬ ಸಾಲ್ಟಿ ಸಾಲ್ಟಿ ಆದರೂ ಏನಾಗುತ್ತೆ ಅಂದರೆ ವೆಯ್ಟ್ ಲಾಸ್ ಆಗೋದಿಲ್ಲ. ಇವಾಗ ಸ್ವಲ್ಪ ಆಲಿವ್ ಆಯಿಲ್ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಸ್ವಲ್ಪ ಲಿಂಬೆ ರಸ ಕೂಡ ಹಿಂಡ್ತಾ ಇದ್ದೀನಿ. ಲಿಂಬೆ ರಸ ಬೇಕಿದ್ರೆ ನೀವು ಆಮೇಲೆ ಕೂಡ ಹಿಂಡ್ಬೋದು, ನನಗೆ ಅದು ಸ್ವಲ್ಪ ಫ್ಲೇವರ್ ಇಷ್ಟ, ಎಳಿತದಲ್ಲ ಸ್ವಲ್ಪ ಚೆನ್ನಾಗಾಗುತ್ತೆ. ಏರ್ ಫ್ರೈಯರಲ್ಲಿ ನಾನು ಮಾಡ್ತಾಯಿದ್ದೀನಿ. ಚಿಕನ್ ಕೂಡ ಹಾಕೋಣ. ಏರ್ ಫ್ರೈಯರಲ್ಲಿ ಇಟ್ಬಿಡ್ತೀನಿ.
आएगा आएगा वीडियो।
ಪ್ರೀ ಹೀಟ್ ಮಾಡಿದ್ದೀನಿ ನಾನು.
एक मिनट।
ನೋಡಿ, ಕ್ರಿಸ್ಪಿ ಆಗುತ್ತೆ. ನನಗೆ ಸ್ವಲ್ಪ ಕ್ರಿಸ್ಪಿ ಇಷ್ಟ, ನೀವು ಬೇಕಾದ್ರೆ ಸ್ವಲ್ಪ ಕಮ್ಮಿಯಲ್ಲಿ ಇಡ್ಬೋದು. ಇದಕ್ಕೀಗ ಲ್ಯಾಟ್ಯೂಸ್ ಹಾಕಿ ಹೀಗೆ ಹೀಗೆ ಮಾಡೋದು. ಲಿಂಬೆ ರಸ ಬೇಕಿದ್ದರೆ, ಮೊಸರು ಬೇಕಿದ್ದರೂ ಹಾಕ್ಬೋದು, ದಪ್ಪ ಮೊಸರು. ಮಯೋನೈಸ್ ಹಾಕಿದ್ರು ಚೆನ್ನಾಗಾಗುತ್ತೆ, ಆದರೆ ಸ್ವಲ್ಪ ಅದು ಫ್ಯಾಟ್ ಅಲ್ವಾ ಮಯೋನೈಸಲ್ಲಿ, ಹಾಗೆ ಬೇಕಿದ್ರೆ ಸ್ವಲ್ಪ ಹಾಕ್ಬೋದು ನೀವು, ಏನಾಗಲ್ಲ. ಇಷ್ಟು ತಿನ್ನೋದು.
ಗಂಟೆ ನೋಡಿ ಅಂತೆ, ಇವರು ನೋಡಿ ಅಂತೆ. ಎಂತಾಗಿದೆ ಅಮ್ಮ ನಿಮಗೆ? ಹಾಂ,
ಎಂತದಾ
ಇಷ್ಟು ಗಂಟೆಗೆ ಬೇಕಾ ನಿಮಗೆ?
ಅದಕ್ಕೆ ಹೇಳುದು ಡೆಡಿಕೇಶನ್ ಅಂತ,
ಇವರು ಸಂಗತಿ ಪಾಡ್ ಮಾಡಿದ್ದಾರೆ.
ಅದಕ್ಕೆ ಹೇಳುದು ಡೆಡಿಕೇಶನ್ ಅಂತ, ಗೊತ್ತಾಯ್ತಲ್ಲ.
ಇಷ್ಟು ರಾತ್ರಿಗೆ ಬೇಡ, ಮಲಗಿ ನೀವು, ರೆಸ್ಟ್ ಬೇಕು ನಿಮ್ಮ ಬಾಡಿಗೆ.
ರೆಸ್ಟ್ ಮಾಡಿದ್ದೀನಿ ಸಾಕು. ಈಗ ಸ್ವಲ್ಪ ಊಟ ಜಾಸ್ತಿ ಆಯಿತು ಮಾಡಿದ್ದು. ಎಕ್ಸಸೈಸ್ ಎಲ್ಲ ಆಯಿತು, ಸಾಕಾಯಿತು, ಇನ್ನು ಮಲಗುದು. ಇವರು ನೋಡಿ ಬಿದ್ದಿದ್ದಾರೆ ಇಲ್ಲಿ ಕೋಣ.
ಮತ್ತೆ ಮಲಗುದನ್ನು ಮತ್ತೇನು ಮಾಡ್ಲಿಕ್ಕೆ ಉಂಟು? ಬೀಳುದಲ್ಲ.
ಹೌದಾ? ಓ ಸಾಕಾಯ್ತು ನನಗೆ ಎಕ್ಸಸೈಸ್ ಮಾಡಿ. ನೀವೆಂತ ಕಾಪಿರೈಟ್ ಹಾಕ್ಲಿಕ್ಕೆ ರೆಡಿ ಹೋಗ್ತೀರಾ ಇಲ್ಲಿ?
ನೀನು ಇದು ಮಾಡಿದ್ದು, ಪ್ರೆಸ್ ಮಾಡಿದ್ದು, ನಾನಲ್ಲ.
ಸ್ವಲ್ಪ ಕಾಲೆಲ್ಲ ನೋವಾಗ್ತಾ ಉಂಟು, ಎಂತ ಗೊತ್ತಿಲ್ಲ, ಜೋರು ನೋವಾಗ್ತಾ ಉಂಟು, ಏನು ಗೊತ್ತಿಲ್ಲ ನನಗೆ.
ಎಕ್ಸಸೈಸ್ ಮಾಡಿಯಾ?
ಬ್ಯಾಂಕಿಗೆ ಕೂಡ ಹೋಗುವಾಗ ಅಲ್ಲಿ ನಡಿಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೋವಾಗ್ತಾ.
ಹಾಂ ಹೌದು, ಹೇಳ್ತಾ ಇದೆಯಲ್ಲ.
ಎಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ನೋವಾಗ್ತಾ ಇತ್ತು. ಮಲಗಲಿಕ್ಕೆ ಆಗುತ್ತಾ ಇಲ್ವ ಇವತ್ತು. ಆದರೂ ಸ್ವಲ್ಪ ಎಕ್ಸಸೈಸ್ ಮಾಡಿ ಬಂದು ಬಿಡಬಾರ್ದಂತ ಹೇಳಿ ಎಕ್ಸಸೈಸ್ ಮಾಡಿ ಎಲ್ಲ ಅದು ಎಂತಾಗಿದೆ ಹಂಗೆ ಗೊತ್ತಿಲ್ಲ.
ಯಾರಿಗೆ ಗೊತ್ತು.
ಓಕೆ, ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕಾಯ್ತು, ಇನ್ನು ಮಲಗೋದು. ನೋಡಿ ನನಗೆ ಹೇಗೆ ಕೂದಲು ಬಂದಿದೆ ನೋಡಿ, ಕಾಣ್ತದಾ ನೋಡಿ?
ಹ್ಞೂ. ಬೇಬಿ.
ಬೇಬಿ ಹರ್ಸು ನೋಡಿ, ಎಲ್ಲ ಹೋಗಿತ್ತಲ್ಲ, ಎಲ್ಲ ಬರ್ತಾ ಉಂಟು, ಬರಲಿ.
ಹ್ಞೂ.
ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ bye bye, take care, good night.
Good night.